Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಈಗ ಒಡವೆ ಅಂಗಡಿಗೆ ನಾವು ಹೋಗ್ತಾ ಇದ್ದೀವಿ. ಒಂದು ಮುಖ್ಯವಾದಂತಹ ಒಂದು ವಸ್ತುನ ಖರೀದಿ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಅದೇನು ಅಂತ ನೀವು ಬನ್ನಿ, ಅದುವರೆಗೂ ಸೀಕ್ರೆಟ್, ಈಗ ನಾನೇನು ಹೇಳೋದಿಲ್ಲ. ಬನ್ನಿ ವಿಡಿಯೋದಲ್ಲಿ ಹೋಗೋಣ. ಕಮಾನ್. ಹಾಂ ಫ್ರೆಂಡ್ಸ್, ಹಂಗೆ ಅಂಗಡಿಗೆ ಬಂದ್ವಿ, ಕುಬೇರ ಜ್ಯುವೆಲರ್ಸ್ ಅಂತ. ನಮ್ಮ ಮನೆಯಿಂದ ಒಂದು 10 ನಿಮಿಷ ಅಷ್ಟೇ ಅಂಗಡಿಗೆ. ಹಾಗೆ ನಡ್ಕೊಂಡು ಕೂಡ ಬಂದ್ಬಿಡ್ಬೋದು ಆರಾಮಾಗಿ. ಬಂದಾಯಿತು, ಅವ್ರಿಗೆ ಫುಲ್ ಖುಷಿ ಆಗೋಯ್ತು ನಾವು ಅಂಗಡಿಗೆ ಹೋಗಿದ ತಕ್ಷಣವೇ. ಕಲೆಕ್ಷನ್ಸ್ ಎಲ್ಲ ಚೆನ್ನಾಗೇ ಇದೆ. ಒಳ್ಳೆ ಬಾಂಬೆ ಬಾಂಬೆ ಡಿಸೈನ್ಸ್ ಎಲ್ಲ ಇದ್ದಾವೆ. ಮತ್ತು ರಿಂಗ್ಸಿಂದ ಹಿಡ್ದು ಮೇಯ್ನ್ ಪಾಯಿಂಟ್ ನಾವು ಬಂದಿದ್ದ ಕಾರಣ ಏನಂತ ಗೊತ್ತಾ? ತಾಲಿ ತಗೊಳ್ಳೋಕ್ಕೋಸ್ಕರನೇ ನಾವು ಬಂದಿದ್ದು. ಇದು ಬಂದು ಗಿಫ್ಟ್ ಮಾಡೋಕ್ಕೋಸ್ಕರನೇ. ನಮ್ಮ ಫ್ರೆಂಡ್ ಅವ್ರು ಬಂದು ತಾಲಿನ ಒಬ್ಬರಿಗೆ ಗಿಫ್ಟ್ ಮಾಡೋಕ್ಕೋಸ್ಕರನೇ ನಾವು ಅಂಗಡಿಗೆ ಬಂದ್ವಿ. ಬಟ್ ನಾನು ರೇಟೆಲ್ಲ ಚೆನ್ನಾಗಿ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್ ಹಾಗೆ ನನ್ನ ಅಂಗಡಿಗೆ ಕರ್ಕೊಂಬಂದರು. ಈಗ ಬಂದು ಹಾಗೆ ರಿಂಗು ನೋಡ್ತಾ ಇದ್ದಾರೆ, ಹಾಗೆ ನೋಡ್ತಾ ಇದ್ದಾರೆ. ಮತ್ತು ವಾಲೆ ತೊಗೊಳ್ಬೇಕು ಅಂತ ಒಂದು ಆಸೆ, ವಾಲೆ ಜುಮ್ಕಿ ತಗೋಬೇಕು ಅಂತ ಒಂದು ಆಸೆ, ಉಂಗುರ ತಗೋಬೇಕು ಅಂತ ಆಸೆ, ಚೈನ್ ಮೇಲೆ ಕಣ್ಣು, ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂದ್ಬಿಟ್ಟೆ ಫುಲ್ ಕನ್ಫ್ಯೂಷನಲ್ಲಿ ನನ್ನ ಫ್ರೆಂಡ್ ನಿಂತಿದ್ದಾಳೆ. ನನ್ನ ಫ್ರೆಂಡ್ ಹೆಸರು ಬಂದು ಸಿಂಧು ಅಂತ. ಓಕೆ, ನಾನು ಫಸ್ಟು ಮೇಯ್ನ್ ಪಾಯಿಂಟ್ ನಾವು ಏನಕ್ಕೆ ಬಂದಿದ್ದೀವಿ ಅದು ತೊಗೊಂಬೇಡ ಅಂತ ಹೇಳ್ತಾ ಇದ್ದೆ. ಬಟ್ ಅಲ್ಲಿ ಬಂದು 4 ಗ್ರಾಮ್ದಿದೆ, 1.5 ಗ್ರಾಮಲ್ಲಿದೆ ತಾಲಿ. ಬಟ್ 3 ಗ್ರಾಮ್ 2 ಗ್ರಾಮಲ್ಲಿ ತಾಲಿ ಇಲ್ಲ. ನನ್ನ ಫ್ರೆಂಡ್ಗೆ 3 ಗ್ರಾಮ್ ಆಗಿದ್ದರೆ ಓಕೆ ಆಗಿತ್ತು, ಅದು ಬಂದು ಗಿಫ್ಟ್ ಕೊಡೋದಕ್ಕೋಸ್ಕರನೇ. ಇದು ಬಂದು ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೈನ್ಗಳಿದ್ದಾವೆ, ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗೇ ಇದೆ. ಅಲ್ಲಿ ಹೋಲ್ಡ್ ಡಿಸೈನ್ ಆದ್ರೂ ಸ್ವಲ್ಪ ಗಟ್ಟಿಯಾಗಿ ಇದೆ ಒಡವೆಗಳು. ಇನ್ನೂ ನ್ಯೂ ಡಿಸೈನ್ಸ್ ಎಲ್ಲ ಇದ್ದಾವೆ ಅಂತ ಹೇಳ್ತಾಯಿದ್ರು. ಈಗ ಬಂದು ನನ್ನ ಫ್ರೆಂಡಿಗೆ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ಫುಲ್ ಕನ್ಫ್ಯೂಷನಲ್ಲಿದ್ದಾಳೆ. ನಾನು ಅದೇ ನೋಡಮ್ಮ, ನಿಂಗೆ ಯಾವ್ದು ಇಷ್ಟನೋ ಅದು ಪರ್ಚೇಸ್ ಮಾಡು ಅಂತ ಹೇಳ್ತಾ ಇದ್ದೀನಿ. ಈಗ ಬಂದು ನನಗೂ ಒಂದು ಆಸೆ ಬಂದ್ಬಿಡ್ತು ಅಂಗಡಿಗೆ ಹೋಗಿ. ಏನಪ್ಪ ಅಂದರೆ ಉಂಗುರ ತಗೋಬೇಕು ಅಂತ ಆಸೆ ಬಂದಿತ್ತು. ಆ ಉಂಗುರ ಬಂದು ನಾನು ಫಸ್ಟೇ ನೋಡಿ ಇಟ್ಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ಬಂದಿದ್ದೆ. ಬಟ್ ನನಗೆ ಜಾಸ್ತಿ ವರ್ಕ್ ಪ್ರೆಷರ್ ಇದ್ದಿದ್ದರಿಂದ ಹೋಗೋಕ್ಕಾಗಿಲ್ಲ, ಮತ್ತು ತಗೊಳ್ಳೋಕ್ಕೂ ಆಗಿಲ್ಲ. ನೋಡಿ, ಇದು ಬಂದು ನನ್ನ ಫ್ರೆಂಡ್ ಬಂದು ಸೆಲೆಕ್ಷನ್ ಮಾಡಿರೋದು. 4 ಗ್ರಾಮ್ ಇದೆ ಅದು. ಎಲ್ಲ 4 ಗ್ರಾಮ್ 4 ಗ್ರಾಮ್ ಎಷ್ಟು ಚೆನ್ನಾಗಿದೆ ನೋಡಿ. 4 ಗ್ರಾಮ್ಗೆ ಎಷ್ಟು ದೊಡ್ಡ ದೊಡ್ಡದಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಯಾರು ಒಡವೆ ತಗೋಬೇಕು ಅಂತಿದ್ದೀರೋ ಈಗಲೇ ಹೋಗಿ ನೀವು ಒಡವೆಗಳನ್ನ ಖರೀದಿ ಮಾಡಿ. ಯಾಕೆ ಅಂದರೆ ನೆಕ್ಸ್ಟ್ ಬರುವಂಥ ದಿನಗಳಲ್ಲಿ ಒಡವೆ ತಗೊಳ್ಳೋದು ತುಂಬಾ ಕಷ್ಟ ಆಗ್ತಾ ಬರುತ್ತೆ. ಯಾಕಂದರೆ ಅಷ್ಟು ರೇಟ್ ಆಗ್ತಾಯಿದೆ. 6,100 ರೂಪಾಯಿ ಇತ್ತು ನಿನ್ನೆ, ಇವತ್ತು 6,200 ರೂಪಾಯಿ ಆಗೋಯ್ತು 1 ಗ್ರಾಮ್ ವೇಸ್ಟೇಜ್ ಕೂಲಿ ಬಿಟ್ಟು. ಇದು ಬಂದು ನೋಡಿ, ಇದು ಬಂದು 8 ಗ್ರಾಮ್ ಇದೆ. 8 ಗ್ರಾಮ್ಗೆ ಎಷ್ಟು ಚೆನ್ನಾಗಿ ನೆಕ್ಲೆಸ್ ಬಂದು ಮಾಡಿದ್ದಾರೆ ಅಂತ. ಸೆಂಟ್ರಲ್ಲಿ ಲಕ್ಷ್ಮೀದು ವಿಗ್ರಹ ಬಂದು ಕ್ಲೀನಾಗಿ ಕೂರಿಸಿದ್ದಾರೆ. ಸಿಂಪಲ್ಲಾಗಿ ಕ್ಯೂಟಾಗಿ ಚೆನ್ನಾಗಿದೆ. ಇದು ಡ್ರೆಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಸ್ಯಾರೀಸ್ಗೂ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದು ಇದು ಬಂದು ಏನು ವೆಯ್ಟ್ಲೆಸ್ ಸ್ಯಾರಿ ಇರುತ್ತಲ್ಲ, ಅಂಥದ್ದಕ್ಕೆಲ್ಲ ಇದು ತುಂಬ ಚೆನ್ನಾಗಿರುತ್ತೆ. ಕಲೆಕ್ಷನ್ಸ್ಗಳೆಲ್ಲ ಪರವಾಗಿಲ್ಲ, ನನಗೆ ಇಷ್ಟ ಆಯಿತು. 8 ಗ್ರಾಮ್ಗೆ ಇಷ್ಟು ಚೆನ್ನಾಗಿ ಬಂದಿದೆ ನೋಡಿ ನೆಕ್ಲೇಸು ಅಲ್ವಾ, ಸೂಪರಾಗಿದೆ. ಆದರೆ ಫ್ರೆಂಡ್ಸ್, ಅದಕ್ಕೆ ಹೇಳೋದು ಮನಿ ಸೇವಿಂಗ್ ಮಾಡಿಬಿಟ್ಟು ಗೋಲ್ಡೆಲ್ಲ ಪರ್ಚೇಸ್ ಮಾಡಬೇಕು ಅಂತ. ಈಗ ನನ್ನ ಫ್ರೆಂಡು ಅಷ್ಟೇ ಮನಿ ಸೇವಿಂಗ್ ಮಾಡಿ ಗೋಲ್ಡೆಲ್ಲ ಪರ್ಚೇಸ್ ಮಾಡ್ತಾರೆ. ನಾನು ಹೇಳೋದನ್ನೆಲ್ಲ ಕೇಳ್ತಾಳೆ ನನ್ನ ಫ್ರೆಂಡು, ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಈಗ ಅದು ನೋಡ್ತಾ ಇದ್ದಾಳೆ, ಅದು ಇಷ್ಟ ಆಗೋಯ್ತು, ನನಗೂ ಇಷ್ಟ ಆಯ್ತು, ಅದು ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಅವ್ರು ಇನ್ನೂ ತೋರಿಸ್ತಾ ಇದ್ದಾರೆ ಜುಮ್ಕಿ ಕಲೆಕ್ಷನ್ಸು ಯಾವ್ದು ಬೇಕು ಅಂತ. ಒಂದು ಒಂದಕ್ಕಿಂತ ಚೆನ್ನಾಗಿದೆ. ಎಲ್ಲ 4 ಗ್ರಾಮ್ ಫ್ರೆಂಡ್ಸ್ ಇದು. ಇವಿಷ್ಟು 4 ಗ್ರಾಮ್ 4 ಗ್ರಾಮ್, ಬಟ್ ನೋಡೋಕ್ಕೆ ಒಂದು 1 ಸವರನ್ ಥರ ಕಾಣಿಸ್ತಾ ಇದೆ ಈ ಕಡೆ ಸೈಡಲ್ಲೆಲ್ಲ ಜುಮ್ಕಿಗಳೆಲ್ಲ. ಅಷ್ಟೇ ಚೆನ್ನಾಗಿ ಲೈಟ್ ವೇಟ್ ಆಗಿದ್ದಾವೆ, ದ್ರಾಕ್ಷಿ ಕೊತ್ತು ಥರ ಇದ್ದಾವೆ. ಮತ್ತು ನೋಡಿ ಅಲ್ಲಿ ಮೇಲ್ಗಡೆ ಬಂದು ಮಂಟಪ ಥರನೇ ಇದಿದೆ, ಒಂಥರ ಜುಮ್ಕಿ ಥರ ಟೈಪು. ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದ್ದಾವೆ ನೋಡಿ, ನೀವು ನೋಡ್ಬೋದು. ವಾಲೆಗಳ ಟೈಪ್ಸ್ ಎಲ್ಲ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಚೆನ್ನಾಗೇ ಇದೆ. ಈ ಸರಿ ಬಂದು ನ್ಯೂ ಡಿಸೈನ್ಸ್ ಎಲ್ಲ ತುಂಬ ಬಂದಿದೆ. ಯಾವ್ದು ತಗೋಬೇಕು ಅಂತ ಈಗ ಅಂಗಡಿಗೆ ಹೋಗಿ ನನ್ನ ಫ್ರೆಂಡಿಗೆ ಫುಲ್ ಕನ್ಫ್ಯೂಷನ್ ಆಗಿಬಿಟ್ಟಿದೆ. ಯಾಕಂದರೆ ಚೆನ್ನಾಗಿದ್ದಾವೆ, ಒಂದು ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. ಲಾಸ್ಟ್ ಫೈನಲ್ ಡಿಸಿಷನ್ ಬಂದು ಇದಾಯಿತು. ಇದು ಬಂದು ತಗೊಂಡ್ರು ಅವರು, ನಾನು ಬಂದು ಈ ಉಂಗುರ ತಗೊಂಡೆ. ಹಾಂ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನು ನೆಕ್ಸ್ಟ್ ವೀಡಿಯೋ ಹಾಕೋದಕ್ಕೆ ನನಗೂ ಖುಷಿ ಖುಷಿಯಾಗಿ ಒಂಥರ ಸಂತೋಷವಾಗಿ ನಾನು ಹಾಕ್ತೀನಿ. Bye bye, see you next video.